ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆಗಿದ್ದರೆ ಹಂಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನಿವತ್ತು ಹೊಸ gas stove ತೊಗೊಂಡಿದ್ದೀನಿ, ಅದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಆಲ್ರೆಡಿ 2-3 ವರ್ಷ ಆಗಿತ್ತು. ಒಂದು ಆನ್ಲೈನಲ್ಲಿ gas stove ತೊಗೊಂಡಿದ್ದೆ. ಅದು ಸ್ವಲ್ಪ ಕಡಿಮೆ ರೇಟ್ದೇ ತೊಗೊಂಡಿದ್ದೆ, ಗ್ಲಾಸ್ ಟಾಪ್ದು, ಆಟೋಮೆಟಿಕ್ದು. ಅದು ಸ್ವಲ್ಪ ಬೇಗ ಹಾಳಾಯಿತು. ಹಾಗಾಗಿ ಇನ್ನೊಂದು ನಮ್ಮ ಹಸ್ಬೆಂಡ್ ತೊಗೊಂಡು ಬಂದಿದ್ದರು, ಎಲ್ಲೋ ರೋಡಲ್ಲಿ ಸೇಲ್ ಮಾಡ್ತಾರೆ, ಚೆನ್ನಾಗಿತ್ತು, ತುಂಬ ಜನ ತೊಗೊತಾ ಇದ್ದರು ಅಂತ. ಅದು ಕೂಡ ಅಷ್ಟೇ ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಅದು ಹಾಳಾಯಿತು. ಹಾಗಾಗಿ ನಾವು ಬೇರೆ ಕಡೆ ಅಂಗಡಿಲೆಲ್ಲ ವಿಚಾರಿಸ್ತಾ ಇದ್ವಿ, ಒಳ್ಳೆ ಕ್ವಾಲಿಟಿ ತೊಗೊಳ್ಳೋಣ ಅಂತ. ಅದು ಸ್ಟೀಲ್ ತೊಗೊಂಡ್ಬಿಡೋಣ, ಈ ಗ್ಲಾಸ್ ಟಾಪ್ದು ಸಾಕಾಗೋಯ್ತು ಅಂದ್ಕೊಂಡು ಅಂಗಡಿಗೆ ಹೋದರೆ ಅಲ್ಲಿ ನಂಗೆ ಇಷ್ಟ ಆಗಿಲ್ಲ, ಡಿಸೈನ್ ಎಲ್ಲ ಹಳೇ ಮಾಡಲ್ದು ಆ ಥರ ಇತ್ತು. ಸರಿ, ಇನ್ನು ಮತ್ತೆ ಆನ್ಲೈನಲ್ಲಿ ನೋಡೋಣವಾ ಅಂತ ಯೋಚನೆ ಮಾಡಿದಾಗ ಅಮೆಜಾನಲ್ಲಿ ನಾನು ಇದನ್ನು ತೊಗೊಂಡೆ. ಇದು ಸನ್ಶೈನ್ ಅವ್ರ ಬ್ರ್ಯಾಂಡ್ದು. ನಾನು 3 ಒಲೆದು ತೊಗೊಂಡಿದ್ದು. ನೋಡಿ, ಪ್ಯಾಕಿಂಗು ತುಂಬ ಚೆನ್ನಾಗಿ ಬಂದಿದೆ. ಪ್ಯಾಕಿಂಗ್ ಅಂತೂ ತುಂಬ ನೀಟಾಗಿ ಮಾಡಿದ್ದಾರೆ. ತೆಗೆದ್ಬಿಟ್ಟು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಸ್ಟೇನ್ಲೆಸ್ ಸ್ಟೀಲೇ ತೊಗೊಂಡಿದ್ದೀನಿ. ಅದು ಫಸ್ಟ್ ನನ್ನ ಹತ್ರ ಹಳೇದಿತ್ತು, ಅದು ಸ್ಟೀಲ್ದೇ. ನಾನು ಗ್ಲಾಸ್ ಟಾಪ್ ಆಸೆಗೋಸ್ಕರ ಅದನ್ನು ಬಿಟ್ಬಿಟ್ಟು ಗ್ಲಾಸ್ ಟಾಪ್ ತೊಗೊಂಡಿದ್ದೆ. ಬಟ್ ಅದು ಎರಡು ವರ್ಷವೂ ಬರಲಿಲ್ಲ. ಹಾಗಾಗಿ ಇದನ್ನು ಬುಕ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಇದು 3 ಒಲೆದು gas stove ಇದು. ನೋಡಿ, ಬರ್ನರ್ಗೆ ಸೇಫಾಗಿ ಇರೋಕ್ಕೆ ಅದು ಕ್ಯಾಪ್, ಪ್ಲಾಸ್ಟಿಕ್ದು ಕ್ಯಾಪ್ ಥರ ಕೊಟ್ಟಿದ್ದಾರೆ. ಆಮೇಲೆ ಅದ್ರ ಕೆಳಗೆ ಇನ್ನೊಂದು ಟಪ್ ಪೀಸ್ ಥರ ಇಟ್ಟಿದ್ದಾರೆ, ಅಂದರೆ ಸ್ಕ್ರ್ಯಾಚ್ ಆಗಬಾರ್ದು ಅಂತ. ನಾನು ಅನ್ಬಾಕ್ಸ್ ಮಾಡ್ತಾಯಿದ್ರೆ ನನ್ನ ಮಕ್ಕಳು ನಾನು ನೋಡ್ತೀನಿ, ನಾನು ಮಾಡ್ತೀನಿ ಅಂತ ಬರ್ತಾಯಿದ್ದಾರೆ. ನೋಡಿ, ಇದು ಸ್ಟೀಲ್ದು, ನೋಡೋಕ್ಕೆ ಗ್ಲಾಸ್ ಟಾಪ್ ಥರನೇ ಲುಕ್ ಬರುತ್ತೆ. ತುಂಬ ಸ್ಲಿಮ್ ಆಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಫಸ್ಟ್ ಲುಕ್ಕಲ್ಲೇ ತುಂಬ ಇಷ್ಟ ಆಗೋಯ್ತು. ಅಷ್ಟು ಕ್ಯೂಟಾಗಿತ್ತು, ಅಂದರೆ ತುಂಬ ಸ್ಲಿಮ್ ಆಗಿದೆ. ವೈಟ್ ಅಂತೂ ಸಿಕ್ಕಾಪಟ್ಟೆ ಭಾರ ಇತ್ತು, ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎತ್ತಕ್ಕಾಗಿಲ್ಲ, ಅಷ್ಟೊಂದು ಭಾರ ಇತ್ತು. ಬರ್ನರ್ ನೋಡಿ, ಇದು ಫುಲ್ಲು 100% ಪ್ಯೂರ್ ಬ್ರಾಸ್ ಅಂತೆ. ಹಿತ್ತಾಳೆನೋ ಕಂಚೋ ಗೊತ್ತಿಲ್ಲ, ಅದೇ 100% ಬ್ರಾಸ್ ಅಂತ ಬರೆದಿದ್ರು. ಸ್ವಲ್ಪ ಈ ಕಡೆದು ಬಂದು ತುಂಬ ಸ್ವಲ್ಪ ದೊಡ್ಡ ಒಲೆನೇ, ಆಮೇಲೆ ಮೀಡಿಯಮು, ಮಿಡಲ್ ಬಂದು ಚಿಕ್ಕದು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಲುಕ್ ಅಂತೂ ಅಲ್ಟಿಮೇಟ್ ಆಗಿದೆ. ನನಗಂತೂ ಫಸ್ಟ್ ಲುಕ್ಕಲ್ಲೇ ಬಿದೋದೆ, ಅಷ್ಟು ಇಷ್ಟ ಆಯಿತು ನನಗೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಭಾರ. ಈ ಬರ್ನರ್ ಕೂಡ ಅಷ್ಟೇ, ಒಂದು ನಾನು ವೆಯ್ಟ್ ಮಾಡಿ ನೋಡಬೇಕಾಗಿತ್ತು. ಒಂದೊಂದು ಬರ್ನರು ತುಂಬ ಒಂದು 1/4 kg ಭಾರ ಇದೆ, ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿದೆ. ಆದರೆ ಇದು ಆಟೋಮೆಟಿಕ್ ಅಲ್ಲ, ಇದು ಲೈಟ್ರಲ್ಲಿ ಆನ್ ಮಾಡಬೇಕು. ಮತ್ತು ಇದಕ್ಕೆ ಚಿಕ್ಕದಾಗೊಂದು ಏನಂತಾರೆ ಒಲೆ ಮೇಲೆ ಇಡೋಕ್ಕೆ, ಟೀ ಏನಾದರೂ ಮಾಡ್ಕೊಳ್ಳೋಕ್ಕೆ ಇದು ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಒಲೆ ಅಂದರೆ ಸ್ಟ್ಯಾಂಡ್ ಟೈಪ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಚೆನ್ನಾಗಿದೆ. ಯಾವ ಒಲೆಗೆ ಬೇಕಾದರೂ ಅಡ್ಜಸ್ಟ್ ಆಗುತ್ತೆ. ನನ್ನ ಮಗ ಗೊತ್ತಿಲ್ಲ ಅದ್ರ ಮೇಲೆ ಇಡೋಕೆ ಹೋಗ್ತಾ ಇದ್ದಾನೆ, ಇದ್ರ ಮೇಲೆ ಅಡ್ಜಸ್ಟ್ ಮಾಡಬೇಕು ಅದು. ನೋಡಿ ಈ ಥರ ಯಾವ ಮೂರು ಒಲೆಗೆ ಯಾವ ಕಡೆ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಬೋದು. ಚಿಕ್ಕ ಚಿಕ್ಕ ತಪ್ಪಲೆಗಳು ಅದರಲ್ಲಿ ಬಿದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ಈ ಥರ ಒಂದು ಎಕ್ಸ್ಟ್ರಾ ಆಪ್ಷನ್ ಥರ ಕೊಟ್ಟಿದ್ದಾರೆ. ಇದು ಅಂತೂ ತುಂಬ ಇಷ್ಟ ಆಯಿತು ನನಗೆ. ನಾನು ಇದನ್ನು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಹಾಗಾಗಿ ಇದನ್ನು unboxing ವಿಡಿಯೋ ಹಾಕ್ತಾಯಿದ್ದೀನಿ ಯೂಟ್ಯೂಬ್ಗೆ. ನಿಮ್ಗೆ ಯಾರಿಗಾದ್ರೂ ಇದು ಇಷ್ಟ ಆಯಿತು ಅಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಬೇಕಾದ್ರೆ ನೀವು ತೊಗೋಬೋದು. ನೋಡಿ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಲುಕ್ ಅಂತೂ ಸೂಪರಾಗಿದೆ. ಬರ್ನರ್ ಕೂಡ ಅಷ್ಟೇ, ಎಲ್ಲ gas stove ಇರುತ್ತಲ್ವ ಆ ಥರ ಬರ್ನರ್ ಅಲ್ಲ, ಸ್ವಲ್ಪ ಡಿಫ್ರೆಂಟಾಗಿದೆ. ಬರ್ನರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಅಂದರೆ ಇದು ಬಂದು 5750 ಆಗಿರೋದು, ಸ್ವಲ್ಪ ರೇಟ್ ಜಾಸ್ತಿ. ನಾನು 2000ಗೆಲ್ಲ ತೊಗೊಂಡಿದ್ದೆ ಗ್ಲಾಸ್ ಟಾಪ್ದು, ಆದರೆ ಅದು 2 ವರ್ಷದ ಮೇಲೆ ಬರಲಿಲ್ಲ, ಬೇಗ ಹಾಳಾಯಿತು ಇದು. ಅದಕ್ಕೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಒಳ್ಳೆ ಕ್ವಾಲಿಟಿದೇ ತೊಗೋಬಿಡಮ್ಮ, ಅದು ಹಾಳಾಗ್ತಾಯಿದೆ ಪದೇ ಪದೇ ಅಂತ. ಹಂಗಾಗಿ ನನಗೆ ಆ ಗ್ಲಾಸ್ ಟಾಪ್ ಮೇಲೆ ಬೇಜಾರೇ ಆಗೋಯ್ತು ಅಷ್ಟೊಂದು. ಮತ್ತು ಅದು ಬೇರೆ ಸ್ವಲ್ಪ ಫೈರ್ ಬಂದು ಕೆಂಪಿಗೆ ಅಂದರೆ ಜಾಸ್ತಿ ಬ್ಲೂ ಫ್ಲೇಮ್ ಬರ್ತಾ ಇರಲಿಲ್ಲ, ಸ್ವಲ್ಪ ಆರೆಂಜ್ ಥರ ಬರೋದು, ಅದು ಹಂಗೆ ಬರೋದಂತೆ. ಹಂಗಾಗಿ ನನಗೆ ಸಾಕಾಗೋಗ್ಬಿಟ್ಟಿತ್ತು. ಸ್ಟೇನ್ಲೆಸ್ ಸ್ಟೀಲ್ ತೊಗೊಂಡೆ. ಆಮೇಲೆ ಇದು ಚೆನ್ನಾಗಿದೆ, ಹೋಲ್ಡ್ ಮಾಡಲ್ ಥರ ಎಲ್ಲ. Thank you.